ಇರುತ್ತೆ. ಇದು ಎಲ್ಲಾರು ತಪ್ಪಿ ಈ ಸ್ಟಿಚ್ ಬಿಟ್ಟು ಹೋದ್ರೆ ಏನಾಗುತ್ತೆ ಅಂದ್ರೆ, ಇನ್ನೊಂದ್ಸರಿ ಹಾಕೋದು ಉಲ್ಟಾ ಪಲ್ಟಾ ಆಗಿತ್ತು. ಇದನ್ನು ನೆನ್ಪಿಟ್ಕೊಂಡ್ರೆ ಇದು ಕೇಸರಿಗೆ ಈ ಕುಟ್ಟಿ ಬರಬೇಕು. ಕೇಸರಿ ಮೇಲೆ ಹೋಗೋದಾ, ಈ ಕುಟ್ಟಿ ಮೇಲೆ ಇರಬೇಕು. ಈ ಹಗ್ಗ ಕೆಳಗೆ ಇದಕ್ಕೊಂದು ಜಾರ್ಗಂಟೆ, ಮಾಮೂಲಿ ನಾವು ಜಾರ್ಗಂಟೆ. ಇದನ್ನು ಅಷ್ಟೇ, ಇದಕ್ಕೊಂದು ಜಾರ್ಗಂಟೆ ಹಾಕಿ. ಈ ಹಗ್ಗನ ನೋಡ್ಕೊಳ್ಳೋದು, ಆಲ್ಮೋಸ್ಟ್ ನೋಡ್ಕೊಳ್ಳೋದು. ಇದು ಬೇರೆ ಕೆಳಗೆ ಆ ಹಗ್ಗ ಮೇಲಿಂದ ಅಥವಾ ಕೆಳಗಿಂದ ಬಂದರೆ ಏನಾಗಲ್ಲ. ಈ ಕುಟ್ಟಿ ಇರುವಂಥದ್ದು ಉದ್ದೇಶ ಮೇಲೆ ಹೋಗಿ ಅದು ಲಾಕ್.
गण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मङ्गलदायक जय हे भारत भाग्य विधाता। जय हे, जय हे, जय हे, जय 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 हे।
Open. Guard. Entry pass, stand pass, reminder.
ಮುಂಜಾನೆ ನೆರೆದಿರುವಂಥ ಎಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ, 79ನೇ ಈ ಶುಭ ಸಂದರ್ಭದಲ್ಲಿ
Good morning, everyone. Happy Independence Day. Today we are celebrating 79th Independence Day. And I feel honored to address the gathering here. It's not the day of celebrating the freedom. It also tribute to the freedom fighters who have fought for us. And it's not the day of the responsible. As a youth of a nation, we should be a change maker. The India of tomorrow depends on what we do today. So let us pledge to be a good citizen and to stand against injustice and to protect our environment and to promote positivity to our society. Once happy Independence Day.
ಜನರ ಬಲಿದಾನದಿಂದ ಪಡೆದಂತಹ ಈ ಸ್ವಾತಂತ್ರ್ಯೋತ್ಸವವನ್ನು ನೆನಪು ಮಾಡಿಕೊಂಡು ಹಿತವಚನ ನೀಡಿದಂಥ ಸನ್ಮಾನ್ಯ ನ್ಯಾಯಾಧೀಶರಿಗೆ ವಂದನೆಗಳು. ನಮ್ಮ ಹಿರಿಯ ವಕೀಲರಾದ ಜಿ.ಬಿ. ವೆಂಕಟೇಶ್ವರ ಅವರು ಎರಡು ಮಾತನಾಡಬೇಕಂತ.
ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ಹಿಂದೆ ಏನು ಬಲಿದಾನ ತ್ಯಾಗ ಇತ್ತೋ ಅದರಿಂದ ನಮಗೆ ಈ ಸ್ವಾತಂತ್ರ್ಯ ಬಂದಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ನಾವು ಮಾಡಬೇಕಾಗಿದ್ದೇನಪ್ಪ ಅಂದರೆ, ಇನ್ನು ಮುಂದೆ ಆ ಸ್ವಾತಂತ್ರ್ಯವನ್ನು ಕೊಟ್ಟಂಥ ವಿಚಾರ ಇದೆಯಲ್ಲ, ಅದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ. ನಮ್ಮ ಒಂದು ಸಮಾಜವನ್ನು ಅವರು ಬಲಿದಾನ ವ್ಯರ್ಥ ಆಗದೇ ಇದ್ದಾಗೆ ನಾವು ಕಾನೂನಿನ ಅಡಿಯಲ್ಲಿ ಕಾನೂನಿಗೆ ಅನುಗುಣವಾಗಿ ನಮ್ಮ ಜೀವನ ನಡೆಸಬೇಕು. ಅದೇ ರೀತಿ ನಮ್ಮ ಹಕ್ಕು ಬಾಧ್ಯತೆಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸ್ಕೋಬೇಕು ಅಂತೇಳಿ ನನ್ನದಾದರೂ ಅಭಿಪ್ರಾಯ ಆಗಿದೆ. ಮತ್ತು ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂದರೆ, ಇವತ್ತಿನ ಯುವಕರುಗಳು ಸ್ವಲ್ಪ ಕಾನೂನಿನ ಅರಿವನ್ನು ಪಡಿಬೇಕಾಗುತ್ತೆ. ಯಾವುದು ತಪ್ಪು ಯಾವುದು ಸರಿ ಅಂತೇಳಿ ನೋಡಿ ಹಿಂದೆ ಏನು ಬಲಿದಾನ ತ್ಯಾಗ ವ್ಯರ್ಥ ಆಗದೇ ಇದ್ದಾಗೆ ಈ ಸ್ವಾತಂತ್ರ್ಯೋತ್ಸವಗಳನ್ನು ಆಚರಿಸಬೇಕು ಅಂತೇಳಿ ಕೇಳ್ಕೊತಾ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾವು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಬಹುಶಃ ಗಾಂಧೀಜಿಯವರು ಒಂದು ಮಾತು ಹೇಳಿದರು, ಸ್ವಾತಂತ್ರ್ಯ ನಮಗೆ ಯಾವಾಗ ಬಂತು ಅಂತೇಳಿ, ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುವಾಗ ಬಂದಂಥದ್ದು ಸ್ವಾತಂತ್ರ್ಯ ಅಲ್ಲ. ಯಾವತ್ತು ಮಹಿಳೆ ಒಬ್ಬಳು ರಾತ್ರಿ 12 ಗಂಟೆಗೆ ಯಾವುದೇ ಹೆದರಿಕೆ ಇಲ್ಲದೆ ನಡುರಾತ್ರಿಯಲ್ಲಿ ಒಬ್ಬಳೆ ಒಬ್ಬಂಟಿಯಾಗಿ ಓಡಾಡಲಿಕ್ಕೆ ಸಾಧ್ಯ ಇದೆಯೋ ಅಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಅಂತ ಹೇಳುವಂಥದ್ದು ಬಂದಿದೆ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಬಹುಶಃ ನಾವು ಅದನ್ನು ಈಗ ವಿಮರ್ಶೆ ಮಾಡ್ಬೋದು. ಮಹಿಳೆ ಒಬ್ಬಳು ರಾತ್ರಿ 12 ಗಂಟೆಗೆ ಓಡಾಡ್ಬೋದೇ ಅಥವಾ ಈಗ ಒಬ್ಬಳೊಬ್ಳು ಓಡಾಡಲಿಕ್ಕೆ ಸಾಧ್ಯ ಇದೆ ಅಂತ. ನಾವು ಈಗ ಈ ಸ್ವಾತಂತ್ರ್ಯವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ ಅಂತ ಹೇಳುವಂಥದ್ದು. ಇವತ್ತು ನಾವು ಏನು ಮಾಡ್ತೇವೆ ಅದು ಮುಂದಿನ ನಮ್ಮ ಸಮಾಜವನ್ನು, ನಮ್ಮ ದೇಶವನ್ನು ಮಾಡುವ ಯಾವ ರೀತಿ ಮುಂದೆ ಹೋಗ್ತದೆ ಅಂತ ಹೇಳುವಂಥದ್ದನ್ನು ಮಾಡಬೇಕು. ಆದ ಕಾರಣ ನಾವು ಇವತ್ತಿನ ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನಾವು ಎಲ್ಲರೂ ಏನು ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದರೆ, ಈ ಸ್ವಾತಂತ್ರ್ಯ ದಿನಾಚರಣೆಯು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕಂತಾದರೆ ನಾವು ಸಮಾಜದಲ್ಲಿ ಸಮಾಜವನ್ನು ಉತ್ತಮ ನಿರ್ಮಾಣ ಮಾಡುವಂತಹ ಇದನ್ನು ನಾವೆಲ್ಲರೂ ಇವತ್ತು ಒಂದು ಯೋಚನೆಯನ್ನು ಮಾಡಬೇಕಾಗಿದೆ. ಅಂತಹ ಸ್ವಾತಂತ್ರ್ಯ ದಿನಾಚರಣೆ, ಆ ಒಂದು ಸ್ವಾತಂತ್ರ್ಯ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.